ಮೂವಿ ಚೆನ್ನಾಗಿದೆ. ಎಲ್ಲ ಮನೇಲಿ ನೋಡೋದಕ್ಕಿಂತ ಬಂದು ಥಿಯೇಟ್ರಲ್ಲಿ ನೋಡೋದು ಬೆಸ್ಟು. ಮನೇಲಿ ನೋಡೋದು ನಾರ್ಮಲಾಗಿ ಕಾಣಿಸುತ್ತೆ. ಇಲ್ಲಿ ಟೇ ಥಿಯೇಟ್ರಲ್ಲಿ ಬಂದು ಎಚ್ ಡಿ ನೋಡ್ಬೋದು, ಪ್ಲಸ್ ಎಲ್ಲರೂ ಆರಾಮಾಗಿ ನೋಡ್ಬೋದು. ಮತ್ತು ಫ್ಯಾಮಿಲಿ ಬಂದು ನೋಡೋ ಮೂವಿ ಇದು. ಮತ್ತು Kannada ಮೂವಿನೆಲ್ಲ ಇಂಡಸ್ಟ್ರಿಲೆಲ್ಲ ಬೆಳೆಸ್ಕೊಡಿ.
ತುಂಬ ದಿನಗಳ ನಂತರ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Ramana avathara ಅಂದರೆ ನಾವು ಏನೇನೋ ಅಂದ್ಕೊಂಡಿದ್ದು, ಕಾಮಿಡಿ ಅಂತೂ ತುಂಬ ಚೆನ್ನಾಗಿದೆ. Rishi ಅವರು ಅಂತೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಹೀರೋಯಿನ್ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ರಾವಣನ ಅವತಾರ ನಮ್ಮ ಆ, ಯಾರದು ವಿಲನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ತುಂಬ ಅದ್ಭುತವಾಗಿದೆ. ದಯವಿಟ್ಟು ಸಿನಿಮಾ ನೋಡಿ, Kannada ಸಿನಿಮಾ ಗೆಲ್ಲಿಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಸಿನಿಮಾ ತುಂಬ ತುಂಬ ಚೆನ್ನಾಗಿದೆ. ಆಲ್ the best. Vikas ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಅಂತೂ. ಕಾಮಿಡಿ ತುಂಬ ಹೇಳ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಯಾರು ಸಿನಿಮಾ ಮಿಸ್ ಮಾಡಬೇಡಿ, ಸಿನಿಮಾ ನೋಡಿ.
ಚೆನ್ನಾಗಿದೆ ಮೂವಿ, ಸೂಪರ್.
ಚೆನ್ನಾಗಿದೆ ಮ್ಯಾಮ್.
ಚೆನ್ನಾಗಿದೆ. ಆ, Rishi ಅವ್ರ ಮ್ಯಾನರಿಸಮ್ ಆಗಲಿ, ಅರುಣ್ ಸಾಗರ್ ಅವ್ರದ್ದು ಆ್ಯಕ್ಟಿಂಗ್ ಆಗಲಿ, ತುಂಬ ದಿನ ಆದಮೇಲೆ ರಿಷಿದು ಒಂದು ಚೆನ್ನಾಗಿ ಮೂವಿ ಸಿಕ್ಕಿದೆ ಮ್ಯಾನರಿಸಮ್ ಅಂತ. ಅವ್ರು ಇನ್ನೂ ಜಾಸ್ತಿ ಮೂವಿ ಮಾಡ್ಬೇಕಂತ ಹೇಳ್ತೀನಿ. ಅರುಣ್ ಸಾಗರ್ದು ಆ್ಯಕ್ಟಿಂಗ್ ನೋಡ್ಬೇಕಂತ ತುಂಬ ಆಸೆ ಇತ್ತು. I mean ಚೆನ್ನಾಗಿದೆ, ಬಟ್ ಪ್ರಾಬ್ಲಮ್ ಏನು, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಜಾಸ್ತಿ ಥಿಯೇಟ್ರಿಗೆ ಬಂದು ನೋಡಲಿ ಅಂತ ಆಸೆ ಪಡ್ತೀವಿ. ಸೊ ಜೈ ಶ್ರೀರಾಮ್.
ಚೆನ್ನಾಗಿದೆ, ತುಂಬ ಕಾಮಿಡಿ ಆಗಿ ಚೆನ್ನಾಗಿದೆ ಮೂವಿ, ಮಸ್ಟ್ ವಾಚ್ ಮೂವಿ.